ಹನಿಮೂನು ಕಳ್ಸೀನಿ ಕಣಿರ್ಲ.
ಹೋಯ್ತು. ರೀ ಯಜಮಾನ್ರೇ, ಸ್ವಲ್ಪ ನಿಲ್ರಿ.
ಯಾಕಪ್ಪ ತಮ್ಮ?
ನೀನು ಇದೇ ಊರ್ನವನೇನ?
ಆ ಹಂಗಂತಾರೆ ನಮ್ಮೂರಿನ ಜನ. ನಿನ್ಗೇನಾರ ಹಸಿನ್ ಕಾಡ್ಸು ಎಮ್ಮೆ ಕಾಡ್ಸು ಏನಾರ ಬೇಕಿತ್ತೇನು?
ಎಮ್ಮೆ ಖರ್ಚು ಬೇಕಾಗಿಲ್ಲ, ಹಸಿನ ಖರ್ಚು ಬೇಕಾಗಿಲ್ಲ, ಅವಳ ಮಗಳು ಬಂಗಾರೂ ಬೇಕಾಗಿಲ್ಲ, ಆ ದನಿಂದಳ್ಳಳ್ಳಿ ಚಿತಪತಿ ರಾಯ ಬೇಕಾಗಿತ್ತು.
ಅವನಿಂದ ನಿನ್ಗೇನ ಬೇಕಾಗಿತ್ತು?
ಅವನಿಂದ ನನಗೇನೂ ಆಗ್ಬೇಕಾಗಿಲ್ಲ. ಅವನ್ ಮನೆ ಜಗಲಿ ರೂಮ ಬಾಡ್ಗೆಗೆ ಬೇಕಾಗಿತ್ತು.
ಬಾ, ನಿನ್ಗೆ ಬಾಡಿಗೆ ಕೊಡ್ತೀವಿ ಅಂತ ನಿನ್ಗೆ ಯಾರು ಹೇಳಿದ್ರು?
ಅದೇ ಬೆಳಗಾನ ನಿದ್ಗೆಟ್ಕ ಉಡ್ಸೋನಲ್ಲ, ಅವಳು ಮಗಳು ಹೇಳಿದ್ಲು.
ಆ ಮಗಳು ಹೇಳಿದ್ಲ? ಅವ್ರಪ್ಪ ಒಪ್ಬೇಕಲ್ಲಪ್ಪ ಆತ್ಗೆ.
ಇಲ್ಲ ರೀ ಯಜಮಾನ್ರ, ನಾಕಾಡಿ ಭಾಗ ಮಾತ್ರ ಹೇಳಿದ್ದಾಳೆ, ನಿನ್ನ 12 ಅಡಿ ಭಾಗವ ಅವ್ರ ಅಪ್ಪನ್ ತಲೆ ಮೇಲೆ ತಾಕಿದ್ದಾಳಲ್ರಿ.
ಆತ್ಗೆ ಅವ್ರ ಅಪ್ಪ ಒಪ್ಬೇಕಲ್ಲಪ್ಪ.
ಯಾಕ್ರಿ ಒಪ್ಪಲ್ಲ? 50,000 ಕೊಡುತ್ತಕ್ಕ 1 ಲಕ್ಷ ಬಿಸಾಕ್ತೀನಿ ಬಿಡ್ರಿ.
ನಿನ್ನಂತ ಪ್ರಾಯಕ್ಕೆ ಬಂದಿರೋ ಹುಡುಗರ್ಗೆ ಅವ್ರ ಮನೆ ಪರ್ಸಾಲೆ ರೂಮ್ನು ಬಾಡಿಗೆ ಕೊಡಲ್ಲ ಕಣಪ್ಪ.
ಯಾಕ್ರಿ ಕೊಡಲ್ಲ?
ಬರುವಾಗ ಹಂಗೆ ಬಂದ್ಬಿಟ್ಟು ಕೊನೆಗೆ ಜಂಟಿ ಮಾಡ್ಕೊಂಡು ಊರ್ ಖಾಲಿ ಮಾಡ್ಬಿಡ್ತೀವಿ ಅಂತ.
ಅಲ್ಲಿ ಕೊಡೋದಿಲ್ಲ ಅಂದ್ರೆ ಅಲ್ಲಿ ನಡೆಯೋದೇ ಬೇರೆ ಕಣೋ.
ಲೇ, ಅದೇನ್ ನಡ್ತಾ, ಅದೇನ್ ನಡ್ತಾನೆ, ಅದೇನ್ ನಡ್ತಾ?
ಏ ನಿನ್ನತ್ರ ಯಾಕ್ಲಿ ನಡೆಸ್ಲಿ? ಆ ಕಳ್ಳ ಒಡ್ಡಿ ಮುದಿ ಬೊಡ್ಡಿ ಮಗ ಆ ಕೆಂಪಿ ಜೊತೆಲ್ ಹೋಗಿ ಮನಿಕತ್ತನಲ್ಲ, ಅವನ್ ಸಿಕ್ಲಿ ಅಲ್ಲಿ ನಡೆಸ್ತೀನಿ.
ಲೇ, ಆ ಬಂಗಾರಿ ತಂದೆ ಅವ್ರ ಅವ್ವನ್ ಗಂಡ ನಾನೇ ಕಣ್ಲ. ಅದೇನ್ ನಡ್ತಿ ನಡ್ತಾ? ಲೇ ನಡ್ತಾ, ಲೇ ನಡ್ತಾ, ಲೇ
ಯಜಮಾನ್ರೇ, ನೀವು ಅಂತ ಗೊತ್ತಾಗಿಲ್ಲ ಯಜಮಾನ್ರೆ. ನನ್ ತಪ್ಪ ನಿಮ್ ಹೊಟ್ಟೆಗೆ ಹಾಕಂದು ದೊಡ್ಡ ಮನ್ಸ್ ಮಾಡಿ ನಿಮ್ ಮನೆ ಜಗ್ಲಿ ರೂಮ್ನ ಬಾಡಿಗೆ ಕೊಡಿ ಯಜಮಾನ್ರ.
ಲೇ ಹೇಳ ಬಿಡ್ಲ ಹಾಕಲ್ಲ. ರೂಮ್ ಕೊಡೋಕ್ ಮುಂಚೆಯೇ ಹಿಂಗ ಆಡ್ತೀಯಲ್ಲ, ಇನ್ ರೂಮ್ ಏನ ಕೊಟ್ರ ಏನ್ ಮಾಡೋಕು ಏರ್ಸಲ್ಲ ನೀನು. ಹೋಗಲೇ ಹೋಲ.
ಈ ಯಜಮಾನ್ರೆ, ಹಂಗೇನು ತಪ್ಪು ತಿಳಿಬೇಡ್ರಿ, ನಾನು ಅಂತ ಕೆಟ್ಟ ಮನ್ಸ ಅಲ್ಲ. ನಮಗೂ ಅಕ್ಕ ತಂಗಿಯರಿದ್ದಾರೆ. ನೀವು ದೊಡ್ಡ ಮನ್ಸು ಮಾಡಿ ನಿಮ್ಮ ಮನೆ ರೂಮ್ನ ಬಾಡಿಗೆ ಕೊಡ್ರಿ.
ಓಹೋ, ಮಗ ಸ್ಕೆಚ್ ಆಗ್ತದ್ರೆ ದೊಡ್ಡ ಮನ್ಸು ಮಾಡ್ಬೇಕಂತ. ನನ್ ರೂಮ ನೀನು ಬಾಡಿಗೆ ಕೊಡಲ್ಲ, ಕೊಟ್ರು ಕೆಲವು ಕಂಡೀಷನ್ ಕಂದ.
ಯಜಮಾನ್ರೆ,
ಅಯ್ಯೋ ನೀನ್ ಮಾನ್ಕಾಯಿ ನೋಗ
ಒಂದು ಕಂಡೀಷನ್ ಅಲ್ಲ, 10 ಕಂಡೀಷನ್ ಹಾಕಿ ಅದಕ್ಕೆ ನಾನು ಬದ್ಧ.
ಮೆತ್ತಕ್ಕಿರುತ್ತಲ್ಲೋ, ಆಲ್ಟ್ ಗಿಲ್ಟ್ ಹೊಡೆದ್ಬಿಟ್ಟದು, ವಯಸ್ಸಾಯ್ತು. ಹಂಗಾರ್ ಕೇಳ ಹೇಳ್ತೀನಿ ಲೇ.
ಹೇಳಿ ಯಜಮಾನ್ರೆ.
ಕಂಡೀಷನ್ ನಂಬರ್ 1,
ಒಂದು ಒಂದು ಹೇಳಿ ಯಜಮಾನ್ರೆ.
ಗ್ವಾಡೆಗೆ ಮೊಳೆ ಹೊಡಿಬಾರ್ದು ಲೇ.
ಹೊಡೆದಿಲ್ಲ ಯಜಮಾನ್ರೆ.
ಕಂಡೀಷನ್ ನಂಬರ್ 2,
2 2 ಹೇಳಿ ಹೇಳಿ ಯಜಮಾನ್ರೆ.
ಅದೇ ರೂಮಲ್ಲಿ ಸಿನಿಮಾ ಹಾಡ ಹಾಕ್ಬಾರ್ದು ಲೇ.
ಯಜಮಾನ್ರೆ, ಯಾವಾಗ್ಲೂ ಹರಿ ರಾಮ ಹರಿ ಕೃಷ್ಣ ಹರಿ ರಾಮ ಹರಿ ಕೃಷ್ಣ ಅಂತ ದೇವ್ರನಾಮನೇ ಹಾಕ್ತೀನಿ ಯಜಮಾನ್ರೆ.
ಆಗ್ತಾನೆ ಆಗ್ತಾನೆ ಆಗ್ತಾನೆ. ಕಂಡೀಷನ್ ನಂಬರ್ 3,
3 3 ಹೇಳಿ ಯಜಮಾನ್ರೆ.
ನಿಂದ್ ರೂಮುನ್ ಕೀಯ ತೀರ್ಸ್ಬಿಟ್ಟು ಯಜಮಾನ್ರೆ ನಿನ್ ಕೊಡಿ ಹಾಕ್ತೀನಿ, ಯಜಮಾನ್ರೆ ನಿನ್ ಮಗಳು ಕೊಡಿ ಹಾಕ್ ನೋಡ್ತೀನಿ ಅಂತ ಕೇಳ್ಬಾರ್ದು ಲೇ.
ಯಜಮಾನ್ರೆ, ರೂಮುನ್ ಕೀಯ ತೀರ್ಸ್ಬಿಟ್ರು ಸರಿಯ, ಸೈಜ್ಗೆಲ್ಲ ತಕ್ಕಂದು ಬೀಗ ಕೆಚ್ಚಾಕುದು ಸರಿ, ನಿನ್ ಕೊಡು ಹಾಕ್ತೀನಿ, ನಿನ್ ಮಗಳನ್ ಕೊಡು ಹಾಕ್ತೀನಿ ಅಂತ ಕೇಳಲ್ಲ ಯಜಮಾನ್ರ.
ಎದ್ದಾಗ್ಬಿಡ್ತಾನ, ಎದ್ದಾವ ಏನೋ ಒಂದು ಮಾಡ್ತೀನಿ ನನಗೆ ಗೊತ್ತಾಯ್ತು. ಹಂಗ ಕಂಡೀಷನ್ ನಂಬರ್ 4,
4 4 ಹೇಳಿ ಯಜಮಾನ್ರ.
ನಾನಿಲ್ದೆ ಟೈಮಲ್ಲಿ ನನ್ನ ಮಗಳನ್ನ ಬಿಸ್ನೀರ್ ಕೊಡು, ಉಪ್ಸಾರ್ ಬಿಡು, ಮಜ್ಜಿಗೆ ಬಿಡು ಅಂತ ಕೇಳ್ಬಾರ್ದು ಲೇ.
ಈ ಮಗ ಕೊಡ್ತಾವನ್ ಕೊಡ್ತಾನ್, ಮಾಡ್ತೀನಿ ಮಾಡ್ತೀನಿ ಕಡೆ ಮಾಡ್ತೀನಿ ಮಾಡ್ತೀನಿ. ಯಜಮಾನ್ರ, ತಣ್ಣೀರ್ ಬೆಟ್ಟೆನ ಹೊಟ್ಟೆ ಮ್ಯಾಗ ಹಾಕಂದ್ರು ಸರಿಯ, ಉಪ್ಸಾರ್ ಕೊಡಿ, ಅನ್ನ ಕೊಡಿ, ಇಟ್ಟು ಕೊಡಿ ಅಂತ ಕೇಳಲ್ಲ ಯಜಮಾನ್ರ.
ಹಂಗಾರ್ ಸರಿ ಕಂದ ಲೇ. ಕಂಡೀಷನ್ ನಂಬರ್ 5,
5 5 ಹೇಳಿ ಯಜಮಾನ್ರ.
ನೀನು ಸ್ನಾನ ಮಾಡುವಾಗ ಲೋ ಕೇಳ ಹೇಳ್ತೀನಿ,
ಹೇಳಿ ಹೇಳಿ ಯಜಮಾನ್ರ.
ಖಂಡಿತ ಬೈದ. ನೀ ಸ್ನಾನ ಮಾಡುವಾಗ ನಾನು ಇಲ್ದೇ ಗೊತ್ತಾ ನೋಡ್ಬಿಟ್ಟು ನನ್ನ ಮಗಳು ಚೆನ್ನಾಗವಳೆ ಅನ್ಕಂದು ಬೆನ್ನ ಉಜ್ಜು ಕರಿಬಾರ್ದು ಲೇ.
ತೀರ್ಸ್ಕತೆ ತೀರ್ಸ್ಕತೆ ಚೆನ್ನಾಗಿ ತೀರ್ಸ್ಕ ಯಜಮಾನ್ರ. ಗೋಡೆಗೆ ಪರ್ರ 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 ಅಂತ ಉಚ್ಕೊಂಡು ಸರಿ ನಿನ್ ಮಗಳನ್ನ ಬೆಂಚಿಡಿ ಕರೆಯಲ್ಲ ಯಜಮಾನ್ರ.
ಹಂಗಾದ್ರ ಕಂಡೀಷನ್ ನಂಬರ್ 6,
ಆರು ಆರು ಹೇಳಿ ಯಜಮಾನ್ರ.
ನಿನ್ನ ಕೊಡೋ ರೂಮ್ಗೂ
ಮಂಗ ದಾರಿ ತೋರ್ಕೊಡ್ತಾವನ, ತೋರ್ಲಿ ತೋರ್ಲಿ.
ನನ್ನ ಮಗಳು ಬೆಡ್ರೂಮ್ಗೂ ಮಧ್ಯ ಒಂದ್ ಕಿಟಕಿ ಇದೆಯಲೇ, ಅದ್ಯಾವತ್ತು ಸದ್ದು ಮಾಡಬಾರ್ದು ಲೇ.
ಯಜಮಾನ್ರ
ಅಲ್ಲೇ ಹೇಳ ಬೇಡಕಂದ
ಸದ್ ಮಾಡಿದ್ರ ಯಜಮಾನ್ರ ಎತ್ತಿ ಕೂತ್ಬಿಡಿ ಯಜಮಾನ್ರ.
ಹೊಡಿತಾನೆ ಕಣಪ್ಪ.
ಹೇಳಿ ಹೇಳಿ ಯಜಮಾನ್ರ.
ಅಯ್ಯ ನೀನು ಮಾನ್ಕಾಯಿನ ಹೋಗ.
ಫಸ್ಟು ರೂಮ್ ತೋಡ್ಕೊಡಿ ನಡಿ ಯಜಮಾನ್ರ.
ಏ ಬಾಲೇಲಿ, ಅಂದಾಗೆ ಇವತ್ತು ಯಾವ ವಾರಲ್ಲ?
ಹೇಳಿ ಯಜಮಾನ್ರ. ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ.
ಬುಧವಾರಲ್ಲ?
ಹೌದು ಯಜಮಾನ್ರ.
ಲೇ ಮೊದ್ಲೇ ಬಡವಾರ, ನೀನ್ ದರಿದ್ರು ಎಲ್ಲ ನನ್ಗೆ ಒಕ್ಕಲಿಸ್ರೆ ಏನ್ ಗತಿ? ನಾಳೆ ಬರೋಗು ನೋಡ್ಮ. ಅಂದಾಗ ನಾ ಬರ್ಲಾ?
ಆಯ್ತು ಯಜಮಾನ್ರ.
ಬರ್ತೀನಿ. ತಂಗ್ಲಿಟ್ಟ ತಿನ್ಬಿಟ್ಟು ಮನೆಗೆ ಮನಿಕಲ್ಲಿ ನಾಳೆ ಬಾ.
ಆಹಾ ಹಾ ಹಾ ಹಾ, ಇವನೇ ಇಷ್ಟೊಂದು ಬೆರ್ಕೆ ಅವನಲ್ಲ, ಇನ್ನು ಬೆಳಗಾನ ನಿದ್ಗೆಟ್ಕ ಉಡ್ಸವನಲ್ಲ, ಅವಳು ನಿನ್ನೆಷ್ಟು ಕಲ್ಬೆರ್ಕೆ ಇರ್ಬೇಕು.
ಹೋಗಿ ಹೋಗಿ. ಅವ್ರು ಯಾಕೋ ಡಮ್ಮಿ ಆಯ್ತದೆ ಗುರು, ಡಮ್ಮಿ ಆಯ್ತದೆ ನಂದು.
ಇರ್ಲಿ ಇರ್ಲಿ, ಟೈಮ್ ನೋಡಿ ಕಿಟಕಿ ಬಾಕ್ಲ ಕುಟ್ಟಿದ್ರೆ ಸಾಕು, 3 ತಿಂಗಳು.
ಯಾರು ಚೆನ್ನಾಗ್ ಆಡ್ತಾ ಇಲ್ಲ. ನಿಂದು ನಿಂದು ನಮ್ದು ಏನೂ ಇಲ್ವಲ್ಲ ಗುರು.